ಯಾವುದೇ ಅಧಿಕಾರಿ ಕೂಡ ಅವರನ್ನು ಕೇಳಿದ್ರೆ ದುಡ್ಡು ಕೊಡದೆ ಟ್ರಾನ್ಸ್ಫರ್ ಆಗಲ್ಲ ಹೆಲಿಕಾಪ್ಟರ್ ಹೋಗ್ತಾರೆ ಅವ್ರಿಗೆ ಭೂಮಿಯಲ್ಲಿ ನಡೆಯುತ್ತೆ ಅಂತ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಮುಖ್ಯಮಂತ್ರಿಗಳ ಜಿಲ್ಲೆಯಲ್ಲೇ ಬಲೂನ್ ಮಾರಕ್ಕೆ ಬಂದಂತ ಬಾಲಕಿಯ ಮೇಲೆ ಅತ್ಯಾಚಾರ ಆಯ್ತು ಕೊಲೆ ಆಯ್ತು ಶಾಂತಿಯುತ ರಾಜ್ಯ ಇವತ್ತು ಅಪರಾಧಿ ರಾಜ್ಯ ಆಗ್ತಾ ಇದೆ ರಾಜ್ಯದ ಮುಖ್ಯಮಂತ್ರಿಗಳು ಯಾವ್ದಾದ್ರು ಉದ್ಘಾಟನೆಗೆ ಶಿಲಾನ್ಯಾಸಕ್ಕೆ ಹೋಗ್ತಾರೆ ಅದು ಹೆಲಿಕಾಪ್ಟರ್ ಹೋಗ್ತಾರೆ ಅವರಿಗೆ ಭೂಮಿಯಲ್ಲಿ ನಡೆಯುತ್ತೆ ಅಂತ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಅವರ ರಾಜಕಾರಣ ಬರೀ ಬೆಂಗಳೂರಿಗೆ ಮತ್ತು ವಿಧಾನಸೌಧದ ಸುತ್ತಮುತ್ತ ತಿರುಗ್ತಾ ಇದೆ ಬೇಗ ಅವರು ಮುಖ್ಯಮಂತ್ರಿ ಆಗಬೇಕು ಅಷ್ಟು ಬಿಟ್ರೆ ತಲೆಯಲ್ಲಿ ಇನ್ನೇನು ಇಲ್ಲ ಇದರ ಪರಿಣಾಮವಾಗಿ ಕರ್ನಾಟಕದಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರ ಮಹಿಳೆಯರ ಕೊಲೆ ಬಾಲಕಿಯರ ಅತ್ಯಾಚಾರ ಇದು ನಿರಂತರವಾಗಿ ನಡೀತಾ ಇದೆ ನಮ್ಮ ಪೊಲೀಸ್ ಸಿಬ್ಬಂದಿಯ ಟೋಪಿ ಬದಲಾವಣೆ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತಿದೆ ಅವರಿಗೆ ಕೈಗೆ ಶಕ್ತಿ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಯಾವುದೇ ಅಧಿಕಾರಿ ಕೂಡ ಅವರನ್ನು ಕೇಳಿದ್ರೆ ದುಡ್ಡು ಕೊಡದೆ ಟ್ರಾನ್ಸ್ಫರ್ ಆಗಲ್ಲ ಯಾವ ಪೊಲೀಸ್ ಗೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಎಷ್ಟು ಅಂತ ಮೊದಲೇ ಫಿಕ್ಸ್ ಇದೆ ಆ ದುಡ್ಡು ಕೈ ಸೇರಿದ್ರೆ ಅಷ್ಟೇ ಅವರಿಗೆ ಟ್ರಾನ್ಸ್ಫರ್ ಆಗತ್ತೆ ನಾನು ಬೆಂಗಳೂರು ಉತ್ತರದ ಲೋಕಸಭಾ ಸದಸ್ಯೆ ನಮ್ಮ ಎಲ್ ಪೊಲೀಸ್ ಪೊಲೀಸ್ ಗೆ ಕೂಡ ಆರು ತಿಂಗಳಿಗೆ ಒಂದ್ಸಾರಿ ಹತ್ತು ತಿಂಗಳಿಗೆ ಒಂದ್ಸಾರಿ ಟ್ರಾನ್ಸ್ಫರ್ ಮಾಡ್ತಾರೆ ಪದೇ ಪದೇ ಅಧಿಕಾರಿಗಳನ್ನ ಬದಲಾಯಿಸ್ತಾರೆ ಪೊಲೀಸ್ ಅಧಿಕಾರಿಗಳನ್ನ ಯಾಕೆ ಒಂದು ಸಾರಿ ದುಡ್ಡು ಕೊಟ್ರೆ ಅದರ ವ್ಯಾಲ್ಯೂ ಹತ್ತು ತಿಂಗಳಿಗೆ ಮಾತ್ರ ಆಮೇಲೆ ಹೊಸ ದುಡ್ಡು ಕೊಡ್ಬೇಕು ಅವನು ಉಳಿಬೇಕಂದ್ರೆ ಸ್ವಲ್ಪ ಜಾಸ್ತಿ ಕೊಡಬೇಕು ಇಲ್ಲಾಂದ್ರೆ ಅವನಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ ಇನ್ಯಾರೋ ಹೆಚ್ಚು ದುಡ್ಡು ಕೊಡುವ ಬರ್ತಾನೆ ಅಂದ್ರೆ ಈ ದುಡ್ಡಿನ ವ್ಯವಹಾರದಲ್ಲಿ ಟ್ರಾನ್ಸ್ಫರ್ ಆಗುವ ಕಾರಣಕ್ಕಾಗಿ ನಮ್ಮ ಅಧಿಕಾರಿಗಳು ಆತ್ಮವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ ಕೆಲಸ ಮಾಡುವ ಬದಲು ದುಡ್ಡೆಲ್ಲಿ ಸಿಗುತ್ತೆ ಅನ್ನೋದು ಹೆಚ್ಚು ವ್ಯಾಲ್ಯೂಬಲ್ ಆಗ್ತಾ ಇದೆ ಅದಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ ಸಾಮೂಹಿಕ ಅತ್ಯಾಚಾರ ಆಗಿದೆ ಮತ್ತು ದೌರ್ಜನ್ಯ ಆಗಿದೆ ಕಳೆದ ಎರಡು ವರ್ಷದಲ್ಲಿ ಮುಖ್ಯಮಂತ್ರಿಗಳ ಜಿಲ್ಲೆಯಲ್ಲೇ ಬಲೂನ್ ಮಾರಕ್ಕೆ ಬಂದಂತ ಬಾಲಕಿಯ ಮೇಲೆ ಅತ್ಯಾಚಾರ ಆಯಿತು ಕೊಲೆ ಆಯ್ತು ಹುಬ್ಬಳ್ಳಿಯಲ್ಲಿ ನೇಹಂದ್ ಆಯ್ತು ಸರ್ಕಾರ ಬಂದ ತಕ್ಷಣನೇ ಸುವರ್ಣಸೌಧದಲ್ಲಿ ಬೆಳಗಾಂ ಅಧಿವೇಶನ ನಡೀತಿದೆ ಕಣ್ಮುಂದೆ ಅಧಿವೇಶನದ ಎದುರುಗಡೆ ಬೆಳಗಾಂ ಸಿಟಿಯಲ್ಲೇ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ದೌರ್ಜನ್ಯ ಮಾಡಿದ್ರು ಏನಾಯ್ತು ಬೆಂಗಳೂರಿನ ಯೂನಿವರ್ಸಿಟಿಯಲ್ಲಿ ಉಪನ್ಯಾಸಕರು ಅತಿಥಿ ಉಪನ್ಯಾಸಕಿಯ ಮೇಲೆ ಅತ್ಯಾಚಾರ ಮಾಡ್ತಾರೆ ಯಾವ್ದು ಮೂಢಬಿದ್ರಿಯ ಉಪನ್ಯಾಸಕರು ಬೆಂಗಳೂರಿಗೆ ಹುಡುಗಿಯನ್ನ ಅವರ ಸ್ಟೂಡೆಂಟ್ ಅನ್ನ ಕರ್ಕೊಂಡು ಬಂದು ಅತ್ಯಾಚಾರ ಮಾಡ್ತಾರೆ ಮನ ತಂದೆ ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡ್ತಾನೆ ಕೆಲಸ ಹುಡ್ಕೊಂಡು ಬಂದಂತ ಎಲ್ಲಿಯೋ ಬಿಹಾರದ ಕುಟುಂಬ ಅಥವಾ ಬೇರೆ ಬೇರೆ ರಾಜ್ಯ ಒಡಿಸ್ಸಾದಿಂದ ಬಂದಂತ ಕುಟುಂಬ ಅವರು ಅವರ ಮಕ್ಕಳು ಓಡಾಡ್ತಾ ಇದ್ರೆ ಅವರನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿಸಿದ್ದಾರೆ ಈ ಧೈರ್ಯ ಹೇಗೆ ಬಂತು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಈ ಧೈರ್ಯ ಇಂಥ ಅತ್ಯಾಚಾರಗಳಿಗೆ ಅಪರಾಧಿಗಳಿಗೆ ಹೇಗೆ ಬಂತು ಯಾಕೆಂದ್ರೆ ಇಲ್ಲಿ ಸರ್ಕಾರ ಸತ್ತಿದೆ ಸರ್ಕಾರ ಬದುಕಿಲ್ಲ ಕರ್ನಾಟಕದಲ್ಲಿ ಜನರ ಪಾಳಿಗೆ ಬದುಕಿಲ್ಲ ಅವರ ಕುರ್ಚಿಯ ಮೇಲಾಟ ಯಾರು ಮಂತ್ರಿ ಆಗ್ಬೇಕು ಯಾರು ಮುಖ್ಯಮಂತ್ರಿ ಆಗ್ಬೇಕು ಯಾರು ಉಪಮುಖ್ಯಮಂತ್ರಿ ಆಗ್ಬೇಕು ಯಾರು ಮಂತ್ರಿಗಿರಿಯನ್ನ ಉಳಿಸ್ಕೋಬೇಕು ಯಾರು ಮಂತ್ರಿಗಿರಿಯನ್ನ ಗಳಿಸ್ಕೋಬೇಕು ಈ ಮೇಲಾಟದಲ್ಲಿ ಇವತ್ತು ಜನ ಪ್ರಾಣವನ್ನ ಕಳ್ಕೊಂತಿದ್ದಾರೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ತಾರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಅಧಿಕಾರಿಗಳು ಕಳೆದ ಎರಡು ಎರಡೂವರೆ ವರ್ಷದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಜಾತಿ ಸರ್ವೆ ಮಾಡಬೇಕು ಅನ್ನೋ ಹುಚ್ಚಲ್ಲಿ ಅಲ್ಲಿ ಆರಕ್ಕಿಂತ ಹೆಚ್ಚು ಜನ ಸತ್ತೋದ್ರು ಒತ್ತಡವನ್ನ ತಡ್ಕೊಳಕ್ಕಾಗದೇನೆ ಬೇರೆ ಬೇರೆ ಬಿದ್ದು ಕೆಲವರು ಆಕ್ಸಿಡೆಂಟ್ ಆಗಿ ಸತ್ರು ಇನ್ನು ಕೆಲವರು ಹಾರ್ಟ್ ಅಟ್ಯಾಕ್ ಇಂದ ಸತ್ರು ಸುಮಾರು ಹದಿನೈದಕ್ಕಿಂತ ಹೆಚ್ಚು ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಂಡ್ರು ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಗುತ್ತಿಗೆದಾರರು ದಯಾಮರಣ ಕೊಡಿ ಅನ್ನುವಂತ ಪತ್ರ ಬರೀತಾರೆ ಏನ್ ನಡೀತಿದೆ ಯಾರು ನಮ್ಮನ್ನು ಕೇಳೋರು ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತಿದೀರಲ್ಲ ಗ್ಯಾರಂಟಿಯೇ ನಿಮ್ಮ ಸಾಧನೆ ಅಂತ ಮಾತಾಡ್ತಾ ಇದ್ದೀರಿ ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ನಮ್ಮ ಮಹಿಳೆಯರು ನಮ್ಮ ಹೆಣ್ಮಕ್ಳು ಇವತ್ತು ಮನೆಯಿಂದ ಆಚೆ ಹೋದ್ರೆ ಗ್ಯಾರಂಟಿಯಾಗಿ ವಾಪಸ್ ಬರ್ತಾರೆ ಅನ್ನುವಂತ ವಿಶ್ವಾಸ ನಮ್ಗೆ ಉಳ್ಕೊಂಡಿಲ್ಲ ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ನೀವು ಇಷ್ಟು ವೀಕ್ ಗೃಹ ಇಟ್ಕೊಂಡು ನೀವು ರಾಜ್ಯ ನಡೆಸಕ್ ಹೆಂಗ್ ಸಾಧ್ಯ ಶಾಂತಿಯುತ ರಾಜ್ಯ ಇವತ್ತು ಅಪರಾಧಿ ರಾಜ್ಯ ಆಗ್ತಾ ಇದೆ ಬೆಂಗಳೂರು ದೇಶದ ಅತ್ಯಂತ ಹೆಚ್ಚು ಅಪರಾಧಿಗಳ ರಾಜಧಾನಿಗಳಲ್ಲಿ ಒಂದಾಗ್ತಾ ಇದೆ ಸ್ಕೂಟರ್ ಎಲ್ಲ ವಾಪಸ್ ಬರಲ್ಲ ಗುಂಡಿಯಾಗಿ ಬಿದ್ದು ಸಾಯ್ತಾನೆ ಇಲ್ಲ ಯಾರೋ ಮರ್ಡರ್ ಮಾಡ್ತಾರೆ ಸಾವಿರಾರು ಯುವಕರು ಇವತ್ತು ಪ್ರಾಣ ಕಳ್ಕೊಂತ ಇದಾರೆ ಎಲ್ಲರನ್ನ ರಕ್ಷಣೆ ಮಾಡೋದು ಸುವಾಸತಿ ಹತ್ಯೆ ಆಯ್ತು ನೀವು ರಕ್ಷಣೆ ಮಾಡಕೋರ್ರಿ ಇವತ್ತು ಎನ್ಐಎ ರಿಪೋರ್ಟ್ ಕೊಟ್ಟಿದೆ ಅಂದ್ರೆ ಯಾರನ್ನ ನೀವು ಜಾತಿಯ ಆಧಾರದಲ್ಲಿ ರಕ್ಷಣೆ ಮಾಡ್ತೀರಿ ಇನ್ಯಾರನ್ನ ಧರ್ಮದ ಆಧಾರದಲ್ಲಿ ರಕ್ಷಣೆ ಮಾಡ್ತೀರಿ ಅತ್ಯಂತ ಹೆಚ್ಚು ಡ್ರಗ್ಸ್ ಉಪಯೋಗಿಸುವ ರಾಜಧಾನಿ ಅದು ಬೆಂಗಳೂರು ಆಗ್ತಾ ಇದೆ ನಿಮ್ಗೆ ಏನು ಕ್ರಮ ಕೈಗೊಳ್ತಾ ಇಲ್ಲ ಹಲವಾರು ಕಾಲೇಜುಗಳಿಂದ ಇನ್ಫಾರ್ಮೇಶನ್ ಬರ್ತಾ ಇದೆ ಮಕ್ಕಳು ಸತ್ತೋದ್ರು ನಾನು ಬಿದ್ದು ಸತ್ತೋದ್ರು ಅಂತ ಹೇಳಿ ದಾಖಲೆ ಮಾಡ್ತಾ ಇದ್ದಾರೆ ನಿಮ್ಮ ಪೊಲೀಸರು ಎಲ್ಲದರಲ್ಲೂ ಶಾಮೀಲಾಗಿದ್ದಾರೆ ಯಾಕೆ ನಮ್ಮ ಪೊಲೀಸರು ಒಳ್ಳೆ ಪೊಲೀಸರು ಇದ್ರು ನಮ್ಮ ಇಲಾಖೆಗೆ ಕರ್ನಾಟಕದ ಪೊಲೀಸ್ ಇಲಾಖೆಗೆ ದೇಶದಲ್ಲೇ ಅತ್ಯಂತ ಒಳ್ಳೆ ಹೆಸರಿತ್ತು ಅದನ್ನು ಕೆಡಿಸಿದ ಅವರು ನೀವು ಯಾಕೆಂದ್ರೆ ಅವ್ರು ದುಡ್ಡು ಕೊಡ್ಬೇಕು ಇವತ್ತು ಟ್ರಾನ್ಸ್ಫರ್ಗೂ ದುಡ್ಡು ಅಪಾಯಿಂಟ್ಮೆಂಟ್ಗೂ ದುಡ್ಡು ಉಳಿಸ್ಕೊಳ್ಳಕ್ಕೂ ದುಡ್ಡು ಈ ದುಡ್ಡಿನ ಚಕ್ರದಲ್ಲಿ ಅಧಿಕಾರಿಗಳು ಮೊರಾಳಜಿಯಲ್ಲಿ ಕಲ್ಕೊಂಡಿದ್ದಾರೆ ಅವರು ಡ್ರಗ್ಸ್ ಮಾಡುವವರ ಜೊತೆ ಶಾಮೀಲಾಗ್ತಿದ್ದಾರೆ ವಾಟಿಕೆ ಜೊತೆ ಶಾಮೀಲಾಗ್ತಿದ್ದಾರೆ ಎಲ್ಲ ಕಡೆ ಅವರು ಸಿಗ್ತಿದ್ದಾರೆ ಜಮೀನು ವ್ಯವಹಾರ ಇವತ್ತು ಮೊದಲ ಬಾರಿಗೆ ನಮ್ಮ ಪೊಲೀಸರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜಮೀನು ವ್ಯವಹಾರ ಜಮೀನ ಲಿಟಿಗೇಷನ್ ಬಗೆ ಹರಿಸ ಮುಂದೆ ಹೋಗ್ತಾ ಇದ್ದಾರೆ ಯಾರು ಯಾರಿಗೂ ಕೇರ್ ಮಾಡ್ತಿಲ್ಲ ಇವತ್ತು ಮಹಿಳೆಯರಿಗೆ ರಕ್ಷಣೆ ಬೇಕಾಗಿದೆ ನಿಮ್ಮ ಕುರ್ಚಿ ಅದು ನಿಮ್ದು ನಮ್ಗೆ ಏನೂ ಸಂಬಂಧ ಇಲ್ಲ ಈ ರಾಜ್ಯದ ಜನ ನಿಮ್ಮ ಗ್ಯಾರಂಟಿಗಳನ್ನ ನಂಬ್ಕೊಂಡು ನೂರ ಮೂವತ್ತೈದು ಸೀಟ್ ನಿಮ್ಗೆ ಕೊಟ್ಟಿದ್ದಾರೆ ಇಂಡಿಪೆಂಡೆಂಟ್ ಗೆದ್ದವರು ನಿಮ್ ಜೊತೆ ಬಂದ್ರು ನೂರ ನಲ್ವತ್ತು ಆಗಿದೆ ಈಗ ನೀವ್ ಯಾರನ್ನು ಮುಖ್ಯಮಂತ್ರಿ ಮಾಡ್ತೀರಿ ಅದು ನಿಮ್ಗೆ ಬಿಟ್ಟಿದ್ದು ನೀವು ಮುಖ್ಯಮಂತ್ರಿ ಉಳಿಸ್ಕೊಳ್ತೀರಾ ನೀವು ಬೇರೆಯವರಿಗೆ ಮಾಡ್ತೀರಾ ಇನ್ಯಾರೋ ಆಗ್ತಾರ ಮಂತ್ರಿ ಮಂಡಲ ಬದಲಾವಣೆ ಆಗತ್ತ ಗುಜರಾತ್ ಮಾಡೆಲ್ ಆಗತ್ತಾ ನಮ್ ಗೊತ್ತಿಲ್ಲ ನಮ್ಗೆ ಏನೋ ಸಂಬಂಧ ಇಲ್ಲ ಆದ್ರೆ ನಮಗೆ ಸಂಬಂಧ ಇರುವಂತದ್ದು ನಮ್ಮ ರಾಜ್ಯದ ಜನಕ್ಕೆ ನಮ್ಮ ರಾಜ್ಯದ ಮಹಿಳೆಯರಿಗೆ ನಮ್ಮ ರಾಜ್ಯದ ಬಾಲಕಿಯರಿಗೆ ರಕ್ಷಣೆ ಬೇಕು ಈ ರಕ್ಷಣೆಯನ್ನು ಕೊಡ್ತೀರಾ ಮುಖ್ಯಮಂತ್ರಿಗಳೇ ಇದನ್ನು ಕೇಳಕ್ಕೆ ನಾವು ಇಲ್ಲಿ ಇದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂತ್ಕೊಂಡು ಮಾತಾಡುವಂತ ವಿಚಾರ ಮಾತ್ರ ಅಲ್ಲ ನಾವು ಇದನ್ನ ಹಾಕೊಂಡಿರ್ಬೋದು ಆದ್ರೆ ನಾವು ಈ ರಾಜ್ಯದ ಮೂರು ಮೂರುವರೆ ಕೋಟಿ ಹೆಣ್ಮಕ್ಕಳ ಧ್ವನಿಯಾಗಿ ಮಾತಾಡ್ತಾ ಇದೀವಿ ನಮ್ಗೆ ರಕ್ಷಣೆ ನೀವು ಕೊಡ್ತೀರಾ